ಮಂಡ್ಯ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಬ್ಬರದ ಚುನಾವಣಾ ಪ್ರಚಾರ. ಸಾಲಿಗ್ರಾಮದ ಗಾಂಧಿ ವೃತ್ತದ ಬಳಿ ಜನ ಶೇಕ್ it shake. Saligrama ತಾಲೂಕಿನ ವಿವಿಧೆಡೆ ಮಂಡ್ಯ ಲೋಕಸಭಾ ಅಭ್ಯರ್ಥಿ ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅವರ ಪರ ಡಿಬಾಸ್ ಎಂದೇ ಖ್ಯಾತಿ ಪಡೆದಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ಶಾಸಕ ಡಿ ರವಿಶಂಕರ್ ಅವರು ಚುನಾವಣಾ ಪ್ರಚಾರವನ್ನು ಮಾಡಿದರು. ಗಾಂಧಿ ವೃತ್ತದ ಬಳಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಸಂದೇಶ್ ಸಾಲಿಗ್ರಾಮರವರು ಬೃಹದಾಕಾರವಾದ ಸೇಬಿನ ಹಾರವನ್ನು ಹಾಕುವುದರ ಮೂಲಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಡಿ ರವಿಶಂಕರ್ ಅವರನ್ನು ಹಾಗೂ ವೆಂಕಟರಮಣೇಗೌಡರ ಮಗನಾದ ಶಿವರವರನ್ನು ಸ್ವಾಗತ ಮಾಡಿದರು. ನಂತರ ಮಾತನಾಡಿದ ಶಾಸಕ ಡಿ ರವಿಶಂಕರ್ ಅವರು, ಕೇಂದ್ರ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಈ ಬಾರಿ ಕಾಂಗ್ರೆಸ್ ಸರ್ಕಾರವನ್ನು ಬೆಂಬಲಿಸಬೇಕು ಎಂದರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಾತನಾಡಿ, ಸುಮಲತಾರವರು ಸ್ಪರ್ಧಿಸಿದಾಗ ಅಂದು ನಮ್ಮನ್ನು ಬೆಂಬಲಿಸಿದ್ದೀರಿ. ಹಾಗೆ ಈ ಬಾರಿ ವೆಂಕಟರಮಣರವನ್ನು ಬೆಂಬಲಿಸಿ ನಿಮ್ಮಗಳ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಎಂದರು. ಅಷ್ಟೇ ಅಲ್ಲದೆ ಸಾಲಿಗ್ರಾಮದ ಜನತೆಯನ್ನು ಮರೆಯಲು ಸಾಧ್ಯವಿಲ್ಲ, ನಿಮಗೆ ಯಾವಾಗಲೂ ಚಿರಋಣಿಯಾಗಿರುತ್ತೇನೆ ಎಂದು ತಿಳಿಸಿದರು. ನಗರಾಧ್ಯಕ್ಷ ಪ್ರಭಾಕರ್, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಚಂದು, ಹರದನಹಳ್ಳಿ ಮಂಜಪ್ಪ, ಎಟಿ ಗೋವಿಂದೇಗೌಡ, ವೀಣಾ ದಿಲೀಪ್, ಗುಣಪಾಲ್ ಜೈನ್, ಪುರಿ ಗೋವಿಂದರಾಜ್, ಲಕ್ಕಿಕುಪ್ಪೆ ಮಂಜೇಗೌಡ, ಸಿಡಿಸಿ ಸಂತೋಷ್, ಮುತಾರ್ ಪಾಷಾ ಸೇರಿದಂತೆ ಎಲ್ಲ ಮುಖಂಡರು ಹಾಜರಿದ್ದರು.
ರಚನೆ ಮಾಡಿದ್ದೇವೆ. ಮಾತನ್ನು ಕೂಡ ಹೇಳಿದ್ದೇವೆ. ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೇವೆ. ಎಲ್ಲ ತಾಯಂದಿರ, ಅಕ್ಕ ತಂಗಿಯರಿಗೆ ಪ್ರತಿ ವರ್ಷವೂ ಕೂಡ ಮಹಾಲಕ್ಷ್ಮಿ ಯೋಜನೆಯಲ್ಲಿ 1 ಲಕ್ಷ ರೂಗಳನ್ನು ಕೊಡುವಂಥದ್ದು. ಸಾಲಿಗ್ರಾಮದ ಜನಕ್ಕೆ ನಾವು ಯಾವತ್ತಿಗೂ ಚಿರಋಣಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಬುಕ್ಕಲ್ಲಿ ನಿಂತಿದ್ದಕ್ಕೆ ಯಾರಿಗೂ ನಾನು ಹಂಗೆ ಕಳ್ಸೋದಿಲ್ಲ, ಬೇಜಾರು ಮಾಡಲ್ಲ. ಆದ್ರಿಂದ ಒಂದು ಸಣ್ಣ ಡೈಲಾಗ್.